Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ದೊಡ್ಡಮ್ಮ ಅವ್ರ ಮನೇಲಿ ಶಿವಸ್ವಾಮಿಗಳು ಶಬರಿಮಲೆ ಹತ್ರ ಹೋದ್ಮೇಲೆ ನಾನು ಅಲ್ಲೇ ಉಳ್ಕೊಂಡಿದ್ದೆ. ಏನಕ್ಕಂದರೆ ನೆಕ್ಸ್ಟ್ ಡೇ ಇವತ್ತು KR ನಗರದಲ್ಲಿ ಮದುವೆ ಇದೆ. ಸೊ 2 ಡೇಸ್ ರಿಸೆಪ್ಷನ್ನು ಮತ್ತು ಮಾರ್ನಿಂಗು ಮುಹೂರ್ತ, ದಾರ ಮುಹೂರ್ತ ಎರಡೂ ಇರೋದ್ರಿಂದ ಸೊ ನಾನು ಅಲ್ಲೇ ಸ್ಟೇ ಆಗಿದ್ದೆ. ಆಮೇಲೆ ಅಣ್ಣನ ಜೊತೆ ಬಿಡಿಸ್ಕೊಂಡು ಹೋದ್ರಾಯ್ತು ಅಂತ ಜಸ್ಟ್ ಕಂತೆಕೊಪ್ಪಲಿಂದ KR ನಗರಕ್ಕೆ ಏನು ಒಂದು 10 to 15 minutes ಅಷ್ಟೇ ಟ್ರಾವೆಲ್ ಮಾಡುವ, ಅಷ್ಟೇ ಡಿಸ್ಟೆನ್ಸು, ಆರಾಮ್ಸೆ ಟ್ರಾವೆಲ್ ಮಾಡ್ಬೋದು. ಅಲ್ಲೇ ಹೊಲದ ಹತ್ರ ಅಂದರೆ ಪ್ಯೂರ್ ಆಮ್ಲಜನಕ, ಯಾವುದೇ ಗಾಡಿಗಳಿಲ್ಲ. ಏನಂದರೆ ಸಿಟಿಯಲ್ಲೆಲ್ಲ ಗೊತ್ತಲ್ಲ, ಟ್ರಾಫಿಕಲ್ಲಿ ನಮಗೆ ಪ್ಯೂರ್ ಆಗಿರ್ತಕ್ಕಂಥ ಆಕ್ಸಿಜನ್ ಸಿಗೋದಿಲ್ಲ. ಬಟ್ ಇವ್ರಿಗೆ ಫ್ರೆಶ್ ಆಗಿರೋ ಆಕ್ಸಿಜನ್ ನೋಡಿ, ಬೆಳಿಗ್ಗೆ ವಾಕ್ ಮಾಡೋದಕ್ಕೆ ಎಷ್ಟು ಕೂಲ್ ಅನಿಸ್ತಾ ಇದೆ.
ಇದು ರಾಮಕೃಷ್ಣ ಅಂತ ರಾಗಿ ಹಾಕೋರೆ.
ಎಲ್ಲಾನು ಹೇಳ್ತಾವನೆ ಅವನು, ಹೇಳ್ಕೊಂಡು ಬರ್ತಾವನೆ. ಅದು ನಮ್ಮದು ಜೋಳ, ಇಲ್ಲಿ ಶುಂಠಿ ಹಾಕಿದ್ವಿ, ಈಗ ತೆಗೆದು ಜೋಳ ಹಾಕಿದ್ವಿ.
ಹ್ಮ್. ಬೇಕು.
ತೆಂಗಾಕ್ತೀರಾ?
ಹ್ಮ್.
ಅದು ಸೊಂಡೆಕಾಯಿ, ಇದು ತೆಂಗಿನ ಸೊಸೆ ಅಲ್ಲಿ ಕೆಳಗಡೆ ಗಂಟನೂ ಅದೇ.
ಇವಾಗ ಹಾಕಿರೋದ ತೆಂಗು? ಎಷ್ಟು ದಿನ ಆಯಿತು?
ಹ್ಞೂ, ನೋಡಲ್ಲ ಅಲ್ಲಿ ಗಂಟುವೆ. ಈಗ ಒಂದು 15 ದಿವಸ ಆಯ್ತು.
ಓ, ಅಲ್ಲಿಂದನೂ ಹಾಕಿದ್ದೀರಲ್ಲ,
ಹ್ಮ್.
ಕೆಳಗಡೆಯಿಂದನೂ
ತೋಟ ಮಾಡ್ತಾ ಇದ್ದೀರಾ ಇವನ.
ಹ್ಮ್.
ಈಗ ಕಾಂತನ ಕಡೆದಕ್ಕೆ ಹಾಕಬೇಕು.
ಹಾಕ್ಬೇಕು, ಹಾಕಿಲ್ಲ.
ಆದರೆ ಈಗ ಸೌತೆಕಾಯಿ ಇದೆ ಸದ್ಯಕ್ಕೆ,
ಅಲ್ಲಿ ಕೆಳಗಡೆನೂ ಅದೇ ಕೋಸು.
ಹ್ಮ್.
ಸೌತೆಕಾಯಿ ಎಲ್ಲ
ಹ್ಮ್.
ಟೊಮೆಟೊ
ಮಾರೋದು. ಏನ್ ಪುರು
ಕೆಳಗಡೆನೂ ಅದೇ ಕೋಸು ಕೋಸು ತೆಂಗು ಎಲ್ಲ ಅದೇ.
ಕೆಳಗಡೆ? ಹ್ಞೂ, ಕೋಸು. ಏನು ಜಮೀನ್ದಾರ ಕಣ ನೀನು
ಹ್ಮ್. ಸೌತೆಕಾಯಿ.
ಪುರು, ಜಮೀನ್ದಾರ ನೀನು.
ಅದು ಈಗ ಸ್ವಾಮಿಗಳಾಗೋರೆಲ್ಲ ಬಂದು ಕುಯ್ಕೋ ಇತ್ಲಾ, ನಾವೇ ಕುಯ್ಕೋ ಕುಯ್ಕೋಗೋ ಅವ್ರ ಅಂಡಿ ತಕ್ ಮಾಡ್ಬೇಕು.
ಓ
ಹಂಗಾಗದ ಈಗ.
ಅವರೇ ಬಂದು ಕುಯ್ಕೊಯ್ತಾರೆ.
ಹಾಂ, ಇಲ್ಲ ಅಂದ್ರೆ ನೀವೇ ಕುಯ್ಕೊಂಡು ಹೋಗ್ಬೇಕು, ಅವ್ರ ಸ್ವಾಮಿಗಳಿಲ್ಲ ಅಂತ ಅಂದ್ಬಿಟ್ಟು.
ಹ್ಮ್. ಅವರು ಸ್ವಾಮಿಗಳಾಗಾರಲ್ಲ,
ಹ್ಮ್.
ಬತ್ತಿದ್ರು ಸ್ವಾಮಿಗಳಾಗ್ಬಿಟ್ಟವ್ರೆ.
ಮೈಸೂರಿಗೆ ವ್ಯಾನ್ ತಗೊಂಡೋಗಿ, ಇಲ್ಲ ಹೋದ್ರೆ ಅವರೇ ಬಂದು.
ಓ, ಮುಂಚೆ ಅವರೇ ಬಂದು ಕಿತ್ಕೊಂಡು ಹೋಗ್ತಿದ್ರ ಮಾರಕ್ಕೆ? ಅವರೇ ತಗೊಂಡು
ಹ್ಮ್.
ಅವರೇ ಬಂದು ಕುಯ್ಕೋ ಹೋಯ್ತಿದ್ರು.
ಹೋಗ್ತಿದ್ರು.
ಹ್ಮ್.
ಬೆಳಗ್ಗೆನೆ 6 ಗಂಟೆಗೆ ಬಂದು. ಈಗ ಸ್ವಾಮಿಗಳಾಗವ್ರೆ, ನಾವೇ ಹೋಗಿ ಕುಯ್ಕೊಂಡು ಅವ್ರ ಅಮ್ಮ ಅವ್ರ ಅಮ್ಮನ ತಕ ಅಂಡಿ ತಕ ಮಾಡ್ಬೇಕು.
ಹ್ಮ್. ಅಂಗಡಿಗೆ ಕೊಡಬೇಕು ನೀವು. ಹ್ಮ್. ಹಾಗೆ ಫ್ರೆಂಡ್ಸ್, ಈ ಡಿಸೈನು ಪೆನ್ನಿ ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no colour, no trans fat. So ತುಂಬಾ ಹೆಲ್ದಿ ಆಗಿದೆ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಇವಾಗ ಪಾಸ್ತಾನ ಬಾಯ್ಲ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ, ಪಾಸ್ತಾ ರೆಸಿಪಿ ಮಾಡೋಣ ಅಂತ. ಸೊ ಪಾಸ್ತಾ ಇನ್ನೇನು ಬೇಯೋದ್ರಲ್ಲಿದೆ. ನೀವು ಈ ಪಾಸ್ತಾನ ಬೈ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು.
ಇದೆಲ್ಲ ಸೌತೆಕಾಯಿ. ಈ ಕಡೆ ಎಲ್ಲ ತೋಟ ಮಾಡಕ್ಕೆ ಅಂದ್ಬಿಟ್ಟು ತೆಂಗಾಕ್ಸಿದ್ದೀರಾ ನೋಡಿ.
ಹ್ಮ್.
ನಮ್ಮ ಪುರುಗೆಲ್ಲ ನಾಲೆಡ್ಜ್ ಗೊತ್ತು ಇದ್ರ ಬಗ್ಗೆ. ಇವನ್ ಮಾತ್ರನು ಸೈಕಲ್ ಹೊಡ್ಕೊಂಡು ಇವ್ನು ಹವಾ ಮೇಂಟೈನ್ ಮಾಡೋದು, ಅಣ್ಣನ್ಗೆ ಎದುರಿಸೋದು ಇವನು, ಅಲ್ವೇನಾ?
ಇಲ್ಲಿ ಅವನೇ ಜಾಸ್ತಿ ಕೆಲಸ ಮಾಡೋನು.
ಇವನೇ ಕೆಲಸ ಜಾಸ್ತಿನಾ ಪುರು? ಏನೋ ನಿನ್ಕಿಂತ ಜಾಸ್ತಿ ಮಾಡ್ತಾನಂತೆ.
ಊರಿಗಿಂತೂ ಕೆಲಸ ಜಾಸ್ತಿ. ಅಯ್ಯ, ಒಸಿ ಕೆಲಸ ಮಾಡೋದ.
ನೋಡಕ್ ಹಿಂಗ ಅವನೇ ಅಷ್ಟೇ.
ನೋ ಥೂ ಕೂತ್ಕೊಂಡಿರೋ ಬಾಬಾ.
ಏನು?
ಕೂತ್ರೆ
ಅಯ್ಯ, ಮರದಲ್ಲಿರೋ ಹಕ್ಕಿ ಸಿಕ್ಕದ ಕೂತ್ಕೊಂಡು ಕೆಳಗಡೆಗೆ ನಿಂತ್ಕೊಂಡ್ರೆ ನೀನು ಹೋಯ್ತಿದಂಗೆ ಹಾರೋಯ್ತದೆ,
ಏನಾರು
ಅದು ಹಿಡಿಯಕೈತದ ನಿನ್ ಕೈಯಲ್ಲಿ?
ಸುಮ್ನಿರು. ಏಯ್, ಆಗಲ್ಲ ಕಣೋ.
ಸಮೇತ ಇಲ್ಲಿ ಕೋಸದೆ ಬಂದು ತೋರಿಸ್ತೀನಿ.
ಕೋಸು ತೋರಿಸ್ತೀಯಾ? ತೋರ್ಸು.
ಈಗ ಅದೇ ಕೂದು ಇಟ್ಟವನೇ ನಿನ್ನ ಬ್ಯಾಗ್ ಹಾಕಿ.
ಹಾ, ನಾಳೆ ಇಸ್ಕೊತೀನಿ.
ಹಾಗೆ ಫ್ರೆಂಡ್ಸ್, ನಾನು ದೊಡ್ಡಮ್ಮನ ಮನೆಯಿಂದ KR ನಗರಕ್ಕೆ ಬಂದೆ. ಸೊ ಇವಾಗ KR ನಗರಕ್ಕೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು. ಇಲ್ಲಿ ನೋಡಿ ಶೀತಲ್ ಎಲ್ಲರೂ ಅಂದರೆ ಈವ್ನಿಂಗ್ ಮದುವೆ ಇದೆ ಅಲ್ವಾ, ಸೊ ಈವ್ನಿಂಗ್ ಮದುವೆ ಇದೆ. ನಾವು KR ನಗರಕ್ಕೆ ಬಂದೆ, ಕೆಳಗಡೆ ಮತ್ತು ಈ ಕಡೆ ಹತ್ರ ನಮ್ಮ ನಾದಿನಿ ಮನೆ, ನನ್ನ ಮೈದನ ಮನೆ ಎರಡೂ ಹತ್ರ. ಸೊ ಅಲ್ಲಿ ಇಲ್ಲಿ ಆರಾಮ್ಸೆ ಓಡಾಡಿಕೊಂಡು ಐರನ್ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾಯಿದ್ದಿದ್ದು. ಅವಳು ಐರನ್ ಮಾಡ್ಕೋಬೇಕಾದ್ರೆ ಒಂದು ಪಿಕ್ ತೊಗೊಂಡಿದ್ದೆ. ಸೊ ಇವಾಗ ಏನಂತ ಹೇಳಿದ್ರೆ ರೆಡಿ ಆಗ್ತಾಯಿದ್ಲು. ನಾನು ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ನಂದು ಔಟ್ಫಿಟ್ ಈ ರೀತಿ ಇದೆ. ಈ ಸ್ಯಾರಿ ರೆಡ್ ಕಲರಲ್ಲಿ ಬರುತ್ತೆ, ಬಾರ್ಡ್ರು ನೋಡ್ತಾ ಇರ್ಬೋದು. ಈ ಒಂದು ಸ್ಯಾರಿ ಏನಾದರೂ ಫ್ರೆಂಡ್ಸ್ ನೀವು ಏನಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಸೌರ ಡಾಟ್ ಕಲೆಕ್ಷನ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇಲ್ಲ ನಾನು ಹಾಗೆ ಈವ್ನಿಂಗ್ ಆಗಿದ ತಕ್ಷಣ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದೀವಿ. ಲೇಖನ ನೋಡಿ ರೆಡಿ ಆಗಿಬಿಟ್ಟಿದ್ದಾಳೆ, ಜೊತೆಗೆ ಶೀತಲ್ ರೆಡಿಯಾಗಿ ನೇಲ್ ಪಾಲಿಶ್ ಹಚ್ಕೋತಾ ಇದ್ದಾಳೆ. ನಾವೆಲ್ಲರೂ ಆ ನೇಲ್ ಪಾಲಿಶ್ ಇದೆ, ಈ ನೇಲ್ ಪಾಲಿಶ್ ನನಗೆ ಆ ಕಲರ್ ಬೇಕು, ಈ ಕಲರ್ ಬೇಕು ಅಂದ್ಬಿಟ್ಟು ಅವರು ಡ್ರೆಸ್ ಮ್ಯಾಚಿಂಗ್ ನೇಲ್ ಪಾಲಿಶ್ ಹಾಕ್ಕೊಳ್ತಾ ಇದ್ದಾರೆ. ಲೇಖನ ನಂದು ಡ್ರೆಸ್ ತೋರಿಸು ಮಮ್ಮಿ ಅಂತ ಅಂದ್ಕೊಂಡು, ಬಿಂದು ಇನ್ನೂ ಅವಳದು ಹೇರ್ ಸ್ಟೈಲ್ ಆಗಿಲ್ಲ, ಚಿಂಟು ಇನ್ನೂ ಸ್ಟಿಲ್ ರೆಡಿ ಆಗ್ತಾ ಇದ್ದಾರೆ. ಮಮ್ಮಿ ಇದು ಓಕೆನಾ, ಇದು ಓಕೆನಾ ಅಂತ ಕೇಳ್ತಾಯಿದ್ಲು. ಸೊ ಫೈನಲಿ ಅವಳು ಇನ್ನೂ ವೇಲ್ ಹಾಕಿಸ್ಕೋಬೇಕಿತ್ತು. ಸೊ ಅದೊಂದು ಪೆಂಡಿಂಗ್ ಇದೆ. ಫೈನಲಿ ಏನಂತ ಹೇಳ್ಬಿಟ್ರೆ ಫ್ರೆಂಡ್ಸ್, ಊರಿಗೆ ಹೋಗ್ಬಿಟ್ರೆ ಎಲ್ಲರೂ ಮಾತಾಡಿಕೊಂಡು ರೆಡಿ ಆಗೋದು ನಮಗೆ ಟೈಮೇ ಸಾಲೋದಿಲ್ಲ. ನಮ್ಮ ಯಜಮಾನ್ರು ಬೈತಾನೆ ಇರ್ತಾರೆ, ನಿಮ್ಗೆ ಎಷ್ಟು ಟೈಮ್ ಕೊಟ್ರಲ್ಲ, ಏನು ಮಾಡಿದ್ರು ಸಾಲದೇ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಅದು ಇದು ಅಂತ ಅಂದ್ಕೊಂಡು ರೆಡಿ ಆಗೋಷ್ಟರಲ್ಲಿ ಹಿಂಗೆ ಟೈಮ್ ಆಗಿಬಿಟ್ಟಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಆಗಲೇ ಹುಡ್ಗನ ಮನೆಯವರೆಲ್ಲ ಬಂದಿದ್ದಾರೆ, ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ನೀವು ಊಟದ ಸಮಯಕ್ಕೆ ಹೋಗ್ತೀರಾ ಅಂತ ಅಂದ್ಕೊಂಡು ಬೈತಿರ್ತಾರೆ.
ಅದ್ರಲ್ಲ ಇನ್ನ ಎಲ್ಲ ಎಷ್ಟು ರೆಡಿ ಆಗೋದ್ರಲ್ಲಿ ಇದಾರೆ ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಏನತ್ತೆ ಫುಲ್ ಮಿಂಚಿಂಗು.
ಏನೇ ಡಾಕ್ಟ್ರು ಮೀರ್ಸಕ್ಕಾಯ್ತದಪ್ಪ ನಾವು.
ಅತ್ತೆ, ನೈಲ್ ಪಾಲಿಶ್ ಇನ್ನೂ ಹಾಕಿರ್ಲಿಲ್ವಾ? ಇವಾಗ ಹಾಕ್ತಿದ್ದೀರಲ್ಲ.
ಆಕ್ಚುಲಿ ನನ್ನ ಹತ್ರ ರೆಡ್ ಕಲರ್ ಇರ್ಲಿಲ್ಲ, ಅಲ್ಲಿ ನೋಡು, ಸಿಲ್ವರು, ಬ್ಲೂ, ಬ್ರೌನ್ ಅದೆಲ್ಲ ಇತ್ತು. ರೆಡ್ ಕಲರ್ ಬೇಕಂದ್ಬಿಟ್ಟು ವೇಟ್ ಮಾಡ್ತಾ ಇದ್ದೆ ನಾನು ಸ್ಯಾರಿ.
ಎಷ್ಟೊತ್ತಿಗೆ ಹೊರಡೋದತ್ತೆ?
ಇವಾಗ ಹೊರಡ್ಬೇಕು. ಮಾವ ಆಗ್ಲೇ ಫೋನ್ ಮಾಡಿತ್ತು. ನಿಮ್ಮ ಮಾವ ಜಗಳ ಮಾಡ್ತಾ ಇತ್ತು, ನಿಮ್ದು ಮುಗಿಯೋದಿಲ್ಲ ಅಂತ.
See guys, this is my sister.
ಇವತ್ತು ಅತ್ತೆ ಫೋನಲ್ಲೇ ಫೋಟೋ ಹೊಡ್ಕೊಳ್ಳೋದು, ಪೋರ್ಟ್ರೇಟ್ ಅಲ್ಲಿ.
Say hi, Sheetal.
Charge ಐತೆ ಅತ್ತೆ.
Sheetal, hi ಹೇಳಿಲ್ಲಿ. She has completed her degree, guys.
ಡಾಕ್ಟ್ರೆ, ಕನ್ನಡದಲ್ಲಿ ಮಾತಾಡಿ, ನಮ್ದು
Okay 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 ಅಂತೆ.
ಫ್ರೆಂಡ್ಸ್, ಇವಳು ಲೇಖನ ಅವರ.
ಈ ತರದ್ ಮಾಡೋದ ಅಲ್ಲಿ ಮದ್ವೆ ಮನೇಲಿ?
ಯಾವ ತರ ನಾವ್ ಹಿಂಗ್ ಮಾಡ್ಕೊಬಿಟ್ಟಿದ್ರೆ
ಮಾಡೋದ? ಅದ್ ಬಂದ್ ಮಾಡ್ಬೋದಲ್ಲ.
ಆದ್ರೆ ಪ್ಲೇಸ್ ಬೇರೆ ಆಯ್ತದೆ. ಇವರು ರೆಡಿ ಆದ್ರು. ರೆಡಿ ಆದ್ರೂನು ಏನಾದ್ರೂ ಒಂದ್ ಮೇಕಪ್ ಬರ್ತಿರ್ತಾರೆ ಎಲ್ಲಾರು ಅಷ್ಟೇ. ಇನ್ನು ಏನಾದ್ರೂ ನೋಡಿ ಹೇಗಾಗಿದೆ ಮನೆ ಸ್ಥಿತಿ ಅಂತ. ಮೇಕಪ್ ಸಾಮಾನ್ಗಳು ಅಲ್ಲಲ್ಲೇ ಬಿದ್ದಿದೆ, ಸ್ಯಾರಿ ಅಲ್ಲೇ ಇದೆ.
ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ಚೌಟ್ರಿಗೆ ಬಂದ್ವಿ ಆಲ್ರೆಡಿ. ಅಂದರೆ ರಿಸೆಪ್ಷನ್ನು ಲೇಟಾಗಿ ಸ್ಟಾರ್ಟ್ ಆಯಿತು. ನಾವು ಬಂದಾಗ ಇನ್ನೂ ಹುಡುಗಿಗೆ ಫೋಟೋಶೂಟ್ ನಡೀತಾ ಇತ್ತು ಹುಡುಗಿದು ಕೆಳಗಡೆ. ಸೊ ಅಲ್ಲಿವರೆಗೂ ನಾವು ಕೆಳಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅದಾದಮೇಲೆ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾನು ಸ್ಟಾರ್ಟಿಂಗಿಂದ ವೀಡಿಯೋ ಮಾಡಲಿಲ್ಲ. ಲಾಸ್ಟಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮಾತಾಡ್ತಾ ಕೂತಿದ್ವಿ. ಆ ಟೈಮಲ್ಲಿ ಒಂದಿಷ್ಟು ಕ್ಲಿಪ್ಪಿಂಗ್ ತೋರಿಸ್ತಿದ್ದೆ. ಆಂಟಿ ನಿಮ್ಗೆ ಹೇಳಿದ್ನಲ್ಲ, ಇವ್ರದ್ದೇ ಅದು ಸ್ಯಾರಿ ತೋರಿಸ್ತಾ ಇದ್ದೆ. ಆಂಟಿಗೆ ಹೇಳ್ತೆ, ನಿಮ್ಮ ಸ್ಯಾರಿ ತೋರಿಸಿದ್ದೀನಿ ನಾನು ಯೂಟ್ಯೂಬಲ್ಲಿ, ನಿಮ್ಮ ಬ್ಲೌಸ್ ಸ್ಟಿಚಿಂಗ್ ಅಂತ. ಅವ್ರು ಫುಲ್ ರೆಡಿ ಮಾಡ್ಕೋತಾರೆ, ಕ್ಲೀನಾಗಿ ತೋರಿಸು ನನ್ನ ಸ್ಯಾರಿನ ಅಂತ. ಅದಕ್ಕೆ ಅವ್ರಿಗೆ ರೇಗಿಸ್ತಾ ಇದ್ದೆ, ನೋಡಿ ಇವಾಗ ನಿಮ್ಮ ಸ್ಯಾರಿನೇ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡು. ಸೊ ಎಲ್ಲರೂ ಸುಮಾರು ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಆ್ಯಕ್ಚುಲಿ ಏನಂದರೆ ರಮ್ಯಾ ಅವರು ಕೂಡ ಬಂದಿದ್ರು. ರಮ್ಯಾ, ಅಥರ್ವ, ಹಾಗೆ ಅಮ್ಮ ಎಲ್ಲರೂ ಬಂದಿದ್ದರು. ಅಥರ್ವ ಆ್ಯಕ್ಚುಲಿ ಊಟದಲ್ಲಲ್ಲಿ ವಾಮಿಟ್ ಮಾಡ್ಕೊಬಿಟ್ನಂತೆ. ಸೊ ಹಾಗಾಗಿ ಕರ್ಕೊಬಂದು ಬಿಟ್ಬಿಟ್ಟು ಹೋಗಿದ್ರು ರಮ್ಯಾ ಅವ್ರ ಯಜಮಾನ್ರು. ಸೊ ಅವನ್ನ ಕೂರಿಸ್ಕೊಂಡಿದ್ವಿ ಇಲ್ಲೇ. ಅವರ ಅಮ್ಮ ಮತ್ತು ಅಪ್ಪ ಬರೋವರೆಗೆ ಇಲ್ಲೇ ಇರು ಅಥರ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನೋಡ್ಕೊಳ್ಳೋಣ ಅಂತ. ಇವಾಗ ಲೇಖನ ನೋಡಿ ಎತ್ಕೊಂಡಿದ್ದಾಳೆ ಅಥರ್ವನ್ನ. ಅಥರ್ವ ಅಂದರೆ ಸಖತ್ ಇಷ್ಟ. ಅಥರ್ವನ್ಗೂ ಅಷ್ಟೇ ಲೇಖನ ಅಂದರೆ ಸಖತ್ ಇಷ್ಟ. ಹಚ್ಕೊಬಿಟ್ಟಿದ್ದಾನೆ ಅವನನ್ನು, ಅಥರ್ವನ್ನ. ಹಾಗೆ ನಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದ ಅವರಪ್ಪ ಅಮ್ಮ ಬರೋವರೆಗೂ. ಆಮೇಲೆ ಅವರು ಊಟ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ನಮ್ಮ ಅಣ್ಣ ಅವರು ಕೂಡ ಬಂದಿದ್ದರು. ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ಕಳು ನೋಡಿರ್ಬೋದು ಇವ್ರನ್ನ ಬೆಳಿಗ್ಗೆ ನೀವು ಹೊಲದ ಹತ್ರ ನೋಡಿದ್ರಲ್ಲ. ಸೊ ಫೈನಲಿ ಅವರು ಊಟ ಮುಗಿಸ್ಕೊಂಡು ಲೇಟಾಗುತ್ತೆ ಹೊರಡ್ತೀನಿ ಅಂತ ಹೊರಡ್ತಾಯಿದ್ರು. ನಾವು ಅಲ್ಲಿಂದ ಮದುವೆಯಿಂದ ಸಾಕಾಗಿ ಬಂದ್ವಿ. ಸೊ ಬಂದು ಸಾಕಪ್ಪ ಅಂತ ಹೇಳಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆದ್ವಿ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ದಾರ ಮುಹೂರ್ತಕ್ಕೆ ಹೋಗಬೇಕು. ಸೊ ದಾರ ಮುಹೂರ್ತಕ್ಕೆ ಹೋಗೋದಕ್ಕಿಂತ ಮುಂಚೆ ಕಾರ್ತಿಕ ಸೋಮವಾರ ಇತ್ತಲ್ವ, ಸೊ ಹಾಗಾಗಿ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ದೇವ್ರ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಕಾರ್ತಿಕ್ ಸೋಮವಾರ ಅಲ್ವಾ, ಸೊ ದೀಪ ಹಚ್ಬಿಡೋಣ ಅಂತ. ಆಲ್ರೆಡಿ ಬಿಂದು ಮನೆಯೆಲ್ಲ ಒರೆಸಿ ದೇವ್ರಿಗೆ ದೀಪ ಹಚ್ಚಿದ್ಲು. ನಾವೆಲ್ಲ ಎದ್ದೇಳೋದಕ್ಕಿಂತ ಮುಂಚೆನೇ ಬೇಗ ಮುಗಿಸಿದ್ಲು. ನಾನು ಹಾಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಬಂದು ಇವಾಗ ಗಂಧದ ಕಡ್ಡಿ ಹಚ್ತಾ ಇದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವತ್ತು ಕಾರ್ತಿಕ್ ಸೋಮವಾರ ಇಲ್ಲೆಲ್ಲ ಕೆ ಆರ್ ನಗರದಲ್ಲಿ ತುಂಬ ಜೋರಿರುತ್ತೆ. ಇಲ್ಲಿ ಮಾದೇಶ್ವರನ ದೇವಸ್ಥಾನ ಇದೆ. ಸೊ ಎಷ್ಟು ಗ್ರ್ಯಾಂಡಾಗಿರುತ್ತೆ ಅಂದರೆ ಫುಲ್ಲು ರೋಡಲ್ಲೆಲ್ಲ ಊಟ ಹಾಗೆ ಜನ ಹೆಂಗೆ ನಿಂತಿರ್ತಾರೆ ಹಂಗೆ ಎಲ್ಲ ಜಾಗದಲ್ಲಿ ಕುತ್ಕೊಂಡ್ಬಿಟ್ಟಿರ್ತಾರೆ. ಸಂಜೆ ಆಯ್ತಿದ್ದಂಗೆ ಅಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ, ತುಂಬ ಜೋರು ಮಾಡ್ತಾರೆ. ಇಲ್ಲಿ ಮಕ್ಳಿಗೆ ಆ್ಯಕ್ಚುಲಿ ಕಡೆ ಕಾರ್ತಿಕ ಸೋಮವಾರಕ್ಕೆ ಇಲ್ಲಿ ಲೋಕಲ್ ಹಾಲಿಡೇ ಅನೌನ್ಸ್ ಇರುತ್ತೆ. ಸೊ ಹಾಗಾಗಿ ಮಕ್ಳಿಗೆ ಎಲ್ರಿಗೂ ಸ್ಕೂಲ್ ರಜೆ ಇರುತ್ತೆ. ಹಂಗಾಗಿ ಲೇಖನಿಗೂ ಕೂಡ ಸ್ಕೂಲ್ ರಜೆ ಇದೆ. ಈ ಫೋಟೋ ಬಂದು ನಮ್ಮ ಮಾವ ಅವ್ರದ್ದು, ನಾನು ಪೂಜೆ ಮಾಡಿದೆ ಅಲ್ವಾ ಇವಾಗ ಆ ಫೋಟೋ. ಸೊ ಲೇಖನ ಅವರೆಲ್ಲ ಸ್ಕೂಲ್ಗೆ ಹೋಗಬೇಕು, ರಜೆ ಹಾಕ್ಕೋಬೇಕು. ಮದುವೆ ಇದ್ದಿದ್ದರಿಂದ ಅವಳು ಸ್ಕೂಲ್ಗೆ ಒಂದಿನ ರಜೆ ಹಾಕ್ತಾಯಿದ್ಲು. ಬಟ್ ಅವ್ರಿಗೆ ಆಲ್ರೆಡಿ ರಜಾ ಕೊಟ್ಬಿಟ್ಟಿದ್ದಾರೆ ಕಡೆ ಕಾರ್ತಿಕ ಸೋಮವಾರ ಇರೋದ್ರಿಂದ ಆಲ್ರೆಡಿ. ಹಾಗೆ ಫ್ರೆಂಡ್ಸ್, ನಂದು ಕೂಡ ಪೂಜೆ ಮುಗೀತು. ಇವಾಗ ಇನ್ನು ಒಂದು ಸ್ವಲ್ಪ ಟಿಫನ್ ಮಾಡಬೇಕು. ಟಿಫನ್ ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಾವು ಮನೇಲಿ ಇವತ್ತು ಟಿಫನ್ ಮಾಡಿಲ್ಲ. ಆ್ಯಕ್ಚುಲಿ ಏನಂದರೆ ಹಸ್ಬೆಂಡ್ ಚೌಟ್ರಿಯಿಂದನೇ ತಂದು ಕೊಟ್ಬಿಡ್ತೀನಿ, ಎಲ್ಲ ಟಿಫನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗಾಗಿ ಪೊಂಗಲ್ಲು, ಹಾಗೆ ಇಡ್ಲಿ, ಸಾಂಬಾರು, ಚಟ್ನಿ, ಪೊಂಗಲ್ಲು ಎಲ್ಲ ಇತ್ತು. ಸೊ ಎಲ್ಲ ಹಾಕ್ಕೊಂಡು ಕುತ್ಕೊಂಡು ತಿಂತಾಯಿದ್ದೀವಿ, ತಮಾಷೆ ಎಲ್ಲ ಮಾಡಿಕೊಂಡು. ಇವರು ಪ್ರವಣ ಬಂದ್ಬಿಟ್ಟು ರೇಗಿಸ್ತಾಯಿದ್ರು, ಅಂದರೆ ಸೋಫಾ ಮೇಲೆ ಕೂತಿದ್ದಾರಲ್ವ ಅವರು. ಏನಂತ ಅಂದರೆ ಏನು ಎಲ್ಲ ಪಾರ್ಟಿ ಮಾಡೋ ಥರ ಹಿಂಗೆ ಬಾಕ್ಸ್ ತುಂಬ ಹಿಂಗೆ ಇಟ್ಕೊಂಡು ಬಾಕ್ಸ್ನೆಲ್ಲ ಮಡ್ಕೊಂಡು ತಿಂತಾಯಿದ್ದೀರಲ್ಲ, ಏನು ನಿಮ್ಮ ಕತೆ ಅಂತ ಅಂದ್ಕೊಂಡು. ಸೊ ನಾವು ಆ್ಯಕ್ಚುಲಿ ಫ್ರೆಂಡ್ಸ್ ನಿಮಗೆ ಗೊತ್ತಿರ್ಬೋದು, ಕೆ ಆರ್ ನಗರ ಆಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ನಾವು ಅಡುಗೆ ಮಾಡಿದ್ರೆ ಒಟ್ಟಿಗೆ ಕುತ್ಕೊಳ್ಳೋದು. ಅವ್ರದ್ದು ಫಸ್ಟ್ ಆಗಿಬಿಡ್ಲಿ, ಇವ್ರದ್ದು ಫಸ್ಟ್ ಆಗಿಬಿಡ್ಲಿ, ಹಾಂ ಹಂಗಲ್ಲ. ಅಡುಗೆ ಆಗಿದ ತಕ್ಷಣ ತೊಗೊಬಂದು ಮಡ್ಕೊಬಿಟ್ಟು ಎಲ್ಲ ಒಟ್ಟಿಗೆ ಒಂದೇ ಸಲ ಕುತ್ಕೊಳ್ಳೋದು. ಏನಕ್ಕಂದರೆ ಎಲ್ರಿಗೂ ಬಿಸಿ ಬಿಸಿ ತಿನ್ನಬೇಕಂತ ಇರುತ್ತೆ. ಒಬ್ಬರು ತಣ್ಣಗಾಗಿರೋ ತಿನ್ನೋದು, ಒಬ್ಬರು ಬಿಸಿ ತಿನ್ನೋದು, ಆ ಥರ ಏನಿಲ್ಲ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ಕೊಬಿಡೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ನಾವು ಹಂಗೆ ಕುತ್ಕೊಂಡು ತಿಂತಾಯಿದ್ದೀವಿ. ನಮ್ಮ ಮೈದ್ನ ಮಾತ್ರ ಸೋಫಾ ಮೇಲೆ, ಇದು ಕಾಟ್ ಮೇಲೆ, ದಿವಾನ್ ಕಾಟ್ ಮೇಲೆ ಮಲ್ಕೊಂಡು ಎಲ್ಲರಿಗೂ ಹೆಂಗೈತೆ, ಅದು ಹೆಂಗೈತೆ, ಇದು ಹೆಂಗೈತೆ ಅಂತ ಕೇಳ್ತಾರೆ. ಆ್ಯಕ್ಚುಲಿ ಅವರು ಎದುರುಗಡೆ ಮನೆ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಟಿಫನ್ ಮಾಡ್ಕೊ ಬಂದ್ಬಿಟ್ಟಿದ್ರು ಅವರು. ಸೊ ಹಾಗಾಗಿ ಅವರೇನೂ ತಿಂದಿಲ್ಲ. ಅದ್ರ ಜೊತೆಗೆ ಒಂದಷ್ಟು ಕಾಲು ಎಳಿತಾಯಿದ್ರು, ಹೆಂಗೆ ನಮ್ಮನೆ ಮಕ್ಕಳು ಅದು ಇದು ಅಂತ ಅಂದ್ಬಿಟ್ಟು. ತುಂಬ ದಿನ ಆಗೋಗಿತ್ತು ಈ ಥರ ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ನಾವು ತಿಂಡಿಗಳನ್ನ ತಿಂದಿದ್ದು ಅಂತಲೇ ಹೇಳ್ಬೋದು. ಸೊ ತುಂಬ ಮಸ್ತ್ ಎಂಜಾಯ್ ಮಾಡಿದ್ವಿ.
ಹಾಗೆ ಫ್ರೆಂಡ್ಸ್, ಇದು ದಾರಾ ಮುಹೂರ್ತಕ್ಕೆ ನಾನು ರೆಡಿ ಆಗಿರೋದು. ಸೊ ಇದು ಬಂದು
ಸ್ವಲ್ಪ ಡಿಸೈನ್ ಮಾಡಿಸಿದ್ದೆ, ಅದು ಅಷ್ಟು ನಿಮಗೆ ಇದರಲ್ಲಿ ಕಾಣಿಸ್ತಿಲ್ಲ. ಸೊ ಅದು ಯಾವ ಥರ ಇದೆ ಡಿಸೈನ್ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಫೈನಲಿ ಮದುವೆಗೆ ಬಂದ್ವಿ, ಎಲ್ಲ ರೆಡಿಯಾಗಿದೆ. ಚಿಂಟು ನೋಡಿ, ಚಿಂಟು ಇವಾಗ ಮಾರ್ನಿಂಗ್ ಈ ಡ್ರೆಸ್ ವೇರ್ ಮಾಡಿದ್ದಾಳೆ, ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಆಗಲೇ ಹುಡುಗಿಗೆ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಏನಂದರೆ ದಾರ ಮುಹೂರ್ತಕ್ಕಿಂತ ಮುಂಚೆ ಒಂದು ಶಾಸ್ತ್ರ ಇದೆ, ಆ ಶಾಸ್ತ್ರ ಮಾಡ್ತಾಯಿದ್ರು. ಹಾಗೆ ನಾವು ಮಂಟಪದ ಮುಂದೆನೇ ಕೂತಿದ್ವಲ್ಲ, ಹಾಗೆ ವರ ಕೂಡ ಕಾಶಿ ಯಾತ್ರೆಗೆ ಹೋಗಿದ್ರು. ಸೊ ಈಗ ವರ ಕೂಡ ಕರ್ಕೊಂಡು ಬಂದಿದ್ದಾರೆ. ಇನ್ನೇನು ಫೈನಲಿ ಇವಾಗ ತಾಳಿ ಕಟ್ಟೋದು. ದಾರ ಮುಹೂರ್ತ ಬಂದ್ಬಿಟ್ಟು 12 to 12:30 ಇತ್ತು. ಸೊ ಹಾಗಾಗಿ ತುಂಬ ಸಮಯ ಇತ್ತು ನಮಗೂ ಕೂಡ. ಏನು ತುಂಬ ಅರ್ಜೆಂಟಲ್ಲಿ ಹರಿಬರಿ ಆ ಥರ ಏನಿರಲಿಲ್ಲ. ನಾವು ನಿಧಾನಕ್ಕೆ ರೆಡಿಯಾಗಿ ಮನೆಯಿಂದ ಬಂದ್ವಿ, ಕರೆಕ್ಟ್ ಟೈಮಿಗೆ ಬಂದ್ವಿ. ಸೊ ಆಲ್ಮೋಸ್ಟು ಏನಂದರೆ ಕಾಶಿ ಯಾತ್ರೆಯಿಂದ ಹುಡುಗನೂ ಕರ್ಕೊಂಡು ಬಂದಾಯಿತು. ಹಾಗೆ ಹುಡುಗಿದು ಕೆಲವೊಂದು ಶಾಸ್ತ್ರ ಏನಿತ್ತು ಅದನ್ನು ಕೂಡ ಆಯಿತು. ಇವಾಗ ಹುಡುಗ ಹಸೆ ಮಣೆ ಮೇಲೆ ನಿಂತ್ಕೊಂಡ್ಮೇಲೆ ಹುಡುಗಿ ಸೋದರ ಮಾವ ಸೋದರತ್ತೆ ಹುಡುಗಿನ ಕರ್ಕೊಂಡು ಬಂದು ನಿಲ್ಲಿಸ್ತಾರೆ. ಅದಾದಮೇಲೆ ಮಾಮೂಲಿ ದಾರ ಮುಹೂರ್ತ. ಆದರೆ ಫ್ರೆಂಡ್ಸ್, ಮದುವೆ ಅಂತ ಅಂದರೆ ಎಲ್ಲರೂ ರೆಡಿ ಆಗೋದು, ಹೋಗೋದು, ಮದುವೆ ಅದರಲ್ಲೂ ತೀರಾ ಹತ್ರ ರಿಲೇಟಿವ್ಸ್ ಅಂತ ಅಂದರೆ ಯಾವ ಸ್ಯಾರಿ ಹಾಕೋಬೇಕು, ಯಾವ ರೀತಿ ರೆಡಿ ಆಗಬೇಕು, ಏನು ಮಾಡಬೇಕು ಅಂತ ಅಂದ್ಕೊಂಡು ಹುಡ್ಗ ಹುಡುಗಿ ಎಷ್ಟು ತಲೆ ಕೆಡಿಸ್ಕೊಂಡಿರ್ತಾರೋ ಗೊತ್ತಿಲ್ಲ, ಇನ್ನು ಎಲ್ಲರೂ ತುಂಬ ತಲೆ ಕೆಡಿಸ್ಕೊಂಡಿರ್ತೀವಿ. ಸೊ ಫೈನಲಿ ಏನಂತ ಹೇಳಿದ್ರೆ, ಒಂದು ತಿಂಗಳು 2 ತಿಂಗಳು ಮದುವೆ ಇದೆ ಅಂದರೆ ಏನು ವಸ್ತು ತೊಗೊಂಡ್ರು ಮದುವೆಗೆ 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 ಅಂತ ತೊಗೊಂಡು ತೊಗೊಂಡು ಫೈನಲಿ ಮದುವೆ ಬಂದೇ ಬಿಡುತ್ತೆ. ಸೊ ಇವಾಗ ಫೈನಲಿ ದಾರ ಮುಹೂರ್ತನೂ ಬಂದೇ ಬಿಡ್ತು. ಹಾಗೆ ಅಂದರೆ ತಂದೆ ತಾಯಿ ಧಾರೆ ಎರೆದು ಕೊಟ್ಮೇಲೆ ಇನ್ನು ಉಳಿದವರು ಸೊ ಕೈ ನೀರೆಲ್ಲ ಬಿಟ್ಟಾದಮೇಲೆ ಆಮೇಲೆ ದಾರ ಮುಹೂರ್ತ ಇರುತ್ತೆ. ಮತ್ತು ಇನ್ನೊಂದು ಸಲ ದಾರ ಅಂದರೆ ಕೈ ನೀರು ಬಿಡೋದು ದಾರ ಮುಹೂರ್ತ ಆದಮೇಲೆ. ಕೆಲವೊಂದೊಂದು ಕಡೆ ಕೆಲವೊಂದು ಶಾಸ್ತ್ರಗಳು ನನಗೆ ಇತ್ತೀಚೆಗೆ ಗೊತ್ತಾಗಿದೆ ಅಂದರೆ ನಮ್ಮ ಕಡೆ ಎಲ್ಲ ಒಂಥರ ಡಿಫ್ರೆಂಟಾಗಿ, ನಮ್ಮದೇ ಅಷ್ಟು ಶಾಸ್ತ್ರಗಳೆಲ್ಲ ತುಂಬ ಅಷ್ಟೊಂದೆಲ್ಲ ಏನಿಲ್ಲ, ತುಂಬ ಸಿಂಪಲ್ ಸಿಂಪಲ್ ಅಂತಲೇ ಹೇಳ್ಬೋದು. ಬಟ್ ಕೆಲವೊಂದು ಕಡೆ ಹಾಗಿರಲ್ಲ, ತುಂಬ ಶಾಸ್ತ್ರಗಳಿರುತ್ತೆ. ಹಾಗೆ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಎಲ್ಲರೂ ಸೇರ್ಕೊಂಡಿರ್ತೀವಲ್ವ, ಸೊ ಈ ಚೌಟ್ರಿಲಿ ಎಲ್ಲರೂ ಸಿಕ್ಕಿರ್ತಾರೆ ರಿಲೇಟಿವ್ಸು, ಎಲ್ಲರನ್ನೂ ಒಂದೊಂದು ರೌಂಡ್ ಮಾತಾಡ್ಸೋದಾಗುತ್ತೆ. ಅದಾದಮೇಲೆ ನಮ್ಮ ಯಜಮಾನ್ರು ತಂಗಿ, ಅವಳಿಗೆ ನಾನು ರೇಗಿಸ್ತಾ ಇರ್ತೀನಿ, ಆಯಿತು ಕಣೆ ನಿನ್ನನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ. ಶಿಲ್ಪ ಅಂತ ಇವಳು, ಅಂದರೆ ನಾವು ಸಿಗೋದೇ ಅಪರೂಪ, ತುಂಬ ಮಾತಾಡ್ತೀವಿ ಅವಳು ನಾನು ಅಷ್ಟೇ. ಸಿಕ್ಕಾಗೆಲ್ಲ ತುಂಬ, ಅಂದರೆ ಚೌಟ್ರಿಲಿ ಆಲ್ಮೋಸ್ಟ್ ಮದುವೆ ಗಿದ್ವೆಗೆ ಹೋದಾಗಲೇ ಸಿಗೋದು, ಸೊ ಸಿಕ್ಕಾಗೆಲ್ಲ ತುಂಬ ಮಾತಾಡ್ತಿರ್ತೀವಿ. ಹೀಗೆ ಹೇಳ್ತಾ ಫ್ರೆಂಡ್ಸ್, ಫೈನಲಿ ಮುಹೂರ್ತನೂ ಮುಗೀತು. ಹಾಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.